ಜೆ ಡಿ ಎಸ್ ಪಕ್ಷದ ನಿಷ್ಠಾವಂತ ಮತದಾರರು ಈ ಟಿ ಎ ಪಿ ಎಂ ಸಿ ಎಲೆಕ್ಷನ್ನಲ್ಲಿ ಆಗಿರತಕ್ಕಂಥ ಅನಾನುಕೂಲಗಳ ಬಗ್ಗೆ ಅವರಿಗೆ ಒಂದು ಮಾರ್ಗದರ್ಶನ ಕೊಡೋಕ್ಕೆ ನಾನು ಕರೆದಿದ್ದೀನಿ. T A P M C election ಏಳನೇ ತಾರೀಕು ಅಂತ ಘೋಷಣೆ ಆಗಿದೆ. ನಮ್ಮ ದೇವೇಗೌಡರು ಎನ್ ಡಿ ಎ ಮಾಡ್ಕೊಬೇಕು ಅಂತ ಕೊಟ್ಟಿ ಆದೇಶ ಕೊಟ್ಟಿದ್ದಾರೆ. ಅದರಂತೆ ನಾವು ನಾನೊಬ್ಬ ಜಿಲ್ಲಾ ಕಾರ್ಯದರ್ಶಿಯಾಗಿ ನಮ್ಮ ಮುನೇಗೌಡರಿಗೆ ಸೂಚನೆ ಕೊಟ್ಟು ಎನ್ ಡಿ ಎ ಮಾಡಿರಿ ಅಂತ ಹೇಳಿದೆ. ಆದರೆ ಆ ಎನ್ ಡಿ ಎ ಮೈತ್ರಿ ಧರ್ಮದ ಪ್ರಕಾರ ಎನ್ ಡಿ ಎ ನಡೆದಿಕ್ಕೆ ನಮ್ಮ ಶಾಸಕರು ಧೀರಾಜ್ ಮುನ್ರಾಜ್ ಅವರು ಬಿಟ್ಟಿಲ್ಲ. ಯಾಕೆ ಅಂದರೆ ಧೀರಾಜ್ ಮುನ್ರಾಜ್ ಅವ್ರ ಹತ್ರ ನಮ್ಮ ಮುನೇಗೌಡರು ಮಾತಾಡೋಕ್ಕೆ ಹೋದಾಗ ಅವ್ರನ್ನ ಹಿಗ್ಗಾಮುಗ್ಗ ಬೈದು ಅವಮಾನ ಮಾಡಿರೋ ಸಂಗತಿ ನನಗೆ ತಿಳಿದಿದೆ. ನೆಕ್ಸ್ಟು ಆಮೇಲೆ ಒಂದು ಮೈತ್ರಿ ಧರ್ಮ ಪಾಲನೆ ಮಾಡಬೇಕಾದ್ರೆ ಒಬ್ಬ ತಾಲೂಕು ಅಧ್ಯಕ್ಷ J D S B J ಪಿಯವರು ಕುಂತು ಎಲ್ಲ ಕ್ಯಾಂಡಿಡೇಟ್ಗಳನ್ನು ಸೇರಿಸಿ ಎ ತರಗತಿಯವ್ರನ್ನ ಕುಂಡ್ರಿಸಿ ಒಂದು ಪತ್ರಿಕಾಗೋಷ್ಠಿ ನಡೆಸಿದಾಗ ಮಾತ್ರ ಅದು ಎನ್ ಡಿ ಎ ಆಗ್ತದೆ. ಈಗೂ ಇದು ಏಕಪಕ್ಷೀಯವಾಗಿ ಎನ್ ಡಿ ಎ ಅಂತ ತೀರ್ಮಾನ ಮಾಡ್ಕೊಂಡು ಅವ್ರ ಇಚ್ಛೆ ಬಂದಂಗೆ ಹೋಗ್ತಾ ಇದ್ದಾರೆ. ಅದಕ್ಕೆ ಜೆ ಡಿ ಎಸ್ ಮತ ಬಾಂಧವರಿಗೆ ನಾನು ಹೇಳೋದು ಏನು ಅಂದರೆ, ನಿಷ್ಠಾವಂತ ಜೆ ಡಿ ಎಸ್ನವ್ರು ಯಾರಿದ್ದಾರೋ ಅವ್ರಿಗೆ ಮತ ಹಾಕಿ. ಇಲ್ಲ ಪತ್ರಿಕಾಗೋಷ್ಠಿ ಏನಾದ್ರೂ ಜಿಲ್ಲಾಧ್ಯಕ್ಷರು ಎಮ್ ಎಲ್ ಎ ಮಾಡಿದ್ರೆ ನಂದೇನು ಅಭ್ಯಂತರ ಇಲ್ಲ. ಅದು ಮಾಡೋವರೆಗೂ ಇದು ಎನ್ ಡಿ ಎ ಅಸಂಭಿತವಾಗಿ ಎನ್ ಡಿ ಎ ಆಗಿದೆ. ಇದು ಒಂದು ಕಾನೂನು, ಒಂದು ಸಂವಿಧಾನವಾಗಿ ಆಗಿಲ್ಲ. ದೇವೇಗೌಡರು ಆದೇಶನ ಉಲ್ಲಂಘನೆ ಮಾಡಿ ಏಕಪಕ್ಷೀಯವಾಗಿ ಇವರು ಎನ್ ಡಿ ಎ ಅಂತ ಮಾಡಿದ್ದಾರೆ. ನೀವು ಮತದಾರಗಳು ಈಗ ಅದನ್ನು ಯೋಚನೆ ಮಾಡಿ, ಒಂದು ಪಕ್ಷ ಇವತ್ತು ಇನ್ನೂ ಕಾಲ ಮಿಂಚಿಲ್ಲ. ನಮ್ಮ ತಾಲೂಕು ಅಧ್ಯಕ್ಷರು ಅವರ ತಾಲೂಕು ಅಧ್ಯಕ್ಷರು ಘೋಷಣೆ ಮಾಡಿದ್ರೆ ನನ್ನ ಅಭ್ಯಂತರ ಇಲ್ಲ. ಎ ತರಗತಿಯವ್ರನ್ನು ಕುಂಡ್ರಿಸ್ಬೇಕು. ಎ ತರಗತಿಯಲ್ಲಿ ಇಪ್ಪತ್ತು ಜನ ಮತದಾರರಿದ್ದಾರೆ. ಅದರಲ್ಲಿ ಎ ತರಗತಿಯಲ್ಲಿ ಕಾಂಗ್ರೆಸ್ ಜೊತೆ ಹೋಗ್ರಿ ಅಂತ ಹೇಳ್ತಾರೆ, ಈ ಕಡೆ ಬಿ ತರಗತಿಯಲ್ಲಿ ಎನ್ ಡಿ ಎ ಹೋಗ್ರಿ ಅಂತಾರೆ. ಇದು ಎನ್ ಡಿ ಎ ಮೈತ್ರಿ ಧರ್ಮನ? ದೇವೇಗೌಡರು ಕೊಟ್ಟಿರೋ ಆದೇಶಕ್ಕೆ ಬೆಲೆ ಇದೆಯಾ? ಆದ್ದರಿಂದ ಈಗಿರೋ ಎನ್ ಡಿ ಎ ಅಸಂಭಿಕ ಒಂದು ಇದಲ್ಲ, ಎನ್ ಡಿ ಎ ಅಲ್ಲ, ಅವರು ಸ್ವಯಂ ಘೋಷಿತ ಮಾಡ್ಕೊಂಡಿದ್ದಾರೆ. ಈಗ ಧೀರಾಜ್ ಮುನ್ರಾಜ್ ಇರ್ಬೋದು, ನಮ್ಮ ಜಿಲ್ಲಾ ಅಧ್ಯಕ್ಷ ಕುತ್ಕೊಂಡು ಎನ್ ಡಿ ಎ ಅಂತ ಮಾಡಿದ್ರೆ ನಂದೇನು ಅಭ್ಯಂತರ ಇಲ್ಲ. ಅದಕ್ಕೆ ಜೆ ಡಿ ಎಸ್ ಮತದಾರರು ನಿರ್ಣಾಯಕ. ಈಗ ಯಾವ ರೀತಿ ಏನು ಮಾಡಬೇಕು ಅಂತ ಅವ್ರು ನಿರ್ಣಾಯಕ ಅವರೇ ಮಾಡ್ಕೊಂಡ್ಲಿ.
ಅವರು ಎಲ್ಲರೂ ನಾವು ಎನ್ ಡಿ ಎ ಮಾಡ್ಕೊಂಡಿದ್ದೀವಿ ಅಂತ ಜೆ ಡಿ ಎಸ್ನವರು ಮತ್ತು ಬಿ ಜೆ ಪಿನವ್ರು ಸೇರ್ಕೊಂಡು ಎಮ್ ಎಲ್ ಎ ಜೊತೆಗೆ ಕುತ್ಕೊಂಡು ಚರ್ಚೆ ಮಾಡಿ ನಾವು ಎನ್ ಡಿ ಎ ಮಾಡ್ಕೊಂಡಿದ್ದೀವಿ ಅಂತ ಪ್ರಚಾರ ಮಾಡ್ತಾವ್ರೆ.
ಪ್ರಚಾರ ಮಾಡ್ತಾ ಇದ್ದಾರೆ. ಎಲ್ಲಾದರೂ ಪತ್ರಿಕಾಗೋಷ್ಠಿಯಲ್ಲಿ ಜೆ ಡಿ ಎಸ್ಸಿಗೆ ತಾಲೂಕಿನ ಅಧ್ಯಕ್ಷ ಇಲ್ಲ ಜಿಲ್ಲಾ ಅಧ್ಯಕ್ಷ, ಬಿ ಜೆ ಪಿಗೆ ಇಲ್ಲ ತಾಲೂಕು ಅಧ್ಯಕ್ಷ ಇಲ್ಲ ಎಮ್ ಎಲ್ ಎ, ಇವರೆಲ್ಲಾದರೂ ಒಂದು ಪ್ರೆಸ್ ಮೀಟ್ ಮಾಡಿದಾರಾ? ಮಾಡಿಲ್ಲ ಅಂದಮೇಲೆ ಎನ್ ಡಿ ಎ ಅಂತ ನೀವು ಹೆಂಗೆ ಹೇಳ್ತೀರಾ?
ಅವ್ರು ಹೇಳಿ ನಿಮ್ಮ ಫೋಟೋನು ಬಳಸಿದ್ದಾರೆ ಪ್ರಚಾರ ಕರಪತ್ರದಲ್ಲಿ.
ನನ್ನ ಫೋಟೋ ಅವ್ರು ಬಳಸಿರೋದು ಕೇವಲ ಮತದಾರರಿಗೆ ಇದು ಒಮ್ಮತವಾಗದೆ ಅನ್ನೋದಕ್ಕೋಸ್ಕರನೇ ಹೊರತು ಅದು ಒಂದು ಅಸಂಭಿಕವಾಗಿ ಎನ್ ಡಿ ಎ ಅಂತ ನಾನು ಬೆಳಗ್ಗೆನೂ ಹೇಳಿದ್ದೀನಿ. ಒಂದು ಎನ್ ಡಿ ಎ ಇವತ್ತು ಬೆಳಗ್ಗೆ ನಮ್ಮ ಮನೆಯಾಗ ಎನ್ ಡಿ ಎ ಅಭ್ಯರ್ಥಿಗಳು ಬಂದಿದ್ದರು. ಬರೀ ಜೆ ಡಿ ಎಸ್ನವ್ರು ನಮ್ಮ ಮನೆ ಒಳಗೆ ಬಂದಿದ್ದಾರೆ ಹೊರತು ಬಿ ಜೆ ಪಿಯವರು ಯಾರೂ ನಮ್ಮನ್ನು ಮತ ಕೇಳಕ್ಕೆ ಬಂದಿಲ್ಲ. ಎನ್ ಡಿ ಎ ಧರ್ಮನ ಇದು? ಇದು ಎಮ್ ಎಲ್ ಎ ಅವ್ರು ಹೇಳ್ಕೊಟ್ಟಿದ್ದಾರೋ ಇಲ್ಲ ಅವರೇ ಬಂದಿಲ್ವಾ ನನಗೆ ಗೊತ್ತಿಲ್ಲ. ಒಬ್ಬ ಬಿ ಜೆ ಪಿಯನ್ನು ನಮ್ಮ ಮನೆಗೆ ಓಟ್ ಕೇಳಕ್ಕೆ ಬಂದಿಲ್ಲ. ನಮ್ಮ ಮನೆಗೂ ಮೂರು ಓಟವೆ. ಹೇಳಿ, ಇದು ಎನ್ ಡಿ ಎನಾ?
ಅಲ್ಲಿ ನನ್ನ ಒಬ್ಬ ರಾಜ್ಯಾಧ್ಯಕ್ಷನ ಓಟೇ ಬೇಡ ಅಂತ ಬಿ ಜೆ ಪಿ ಅಂದ ಮೇಲೆ ಇದು ಎನ್ ಡಿ ಎ ಮೈತ್ರಿ ಧರ್ಮ ಆಗುತ್ತಾ? ಮತದಾರರು ನೀವು ತೀರ್ಮಾನ ಮಾಡ್ಕೊಳ್ಳಿ ಏನು ಮಾಡಬೇಕು ಈ ಟಿ ಎ ಪಿ ಎಮ್ ಸಿಯಲ್ಲಿ ಅಂತ.
ಸರ್, ಬೆಂಗಳೂರು ಹಾಲು ಉತ್ಪಾದಕ ಸಹಕಾರ ಸಂಘದಾಗೆ ಎಲೆಕ್ಷನ್ ಟೈಮಾಗೆ ಎಲ್ಲ ಜೊತೆ ಮಾಡಿದ್ರಲ್ಲ ನೀವು?
ಬೆಂಗಳೂರು ಹಾಲು ಉತ್ಪಾದಕ ಸಹಕಾರದಲ್ಲಿ ದೇವೇಗೌಡರು ಆದೇಶದ ಮೇಲೆ, ಮುನೇಗೌಡರ ಆದೇಶದ ಮೇಲೆ ನಾನು ಜೆ ಡಿ ಎಸ್ ಅಲ್ಲಿ ನಿಂತಿದ್ದೀನಿ. ಕಾಂಗ್ರೆಸ್ನವರು ಯಾವ್ದು ಕ್ಯಾಂಡಿಡೇಟ್ ಆಗ್ತಿದ್ದಕ್ಕೆ ಅವ್ರ ಸಹಾಯ ಕೇಳಿದ್ದೀನಿ ಹೊರತು ನಾನೇನು ಕಾಂಗ್ರೆಸ್ ಜೊತೆ ಹೋಗಿ ಅವ್ರ ಚಿಹ್ನೆ ಕೆಳಗಡೆ ನಾನು ನಿಂತ್ಕೊಂಡಿಲ್ಲ. ಅವರು ಒಂದು ಇದೇ ತಂದು ಕೊಟ್ಟಿದ್ರು ನನಗೆ ನಾಮಿನಿ, ನಮ್ದೇನೋ ಕೇಸ್ ಇದ್ದಿದ್ದಕ್ಕೆ ನಾನು ಆ ನಾಮಿನಿ ಮೇಲೆ ನಿಲ್ಲಲ್ಲ, ನಮ್ಮ ಜೆ ಡಿ ಎಸ್ಸಲ್ಲೇ ನಿಂತ್ಕೊಂತೀನಿ ಅಂದರು. ನಮ್ಮ ಜೆ ಡಿ ಎಸ್ ಪಕ್ಷದವರು ಕೆಲವರು ಮೋಸ ಮಾಡಿರೋದ್ರಿಂದ ನನ್ನ ಜೆ ಡಿ ಎಸ್ಸಿಂದ ಓಡಿಸ್ಬೇಕು ಅಂತ ಕುತಂತ್ರ ಏನೇನೋ ಮಾಡಿರು, ನನ್ನ ಹೋಗ್ಸೋಕ್ಕಾಗಿಲ್ಲ. ಇಲ್ಲಿರೋ ವರದಿನೆಲ್ಲ ನಾನು ಆಲ್ರೆಡಿ ಹೈಕಮಾಂಡಿಗೆ ತಿಳಿಸಿದ್ದೀನಿ. ನಾನು ಅದಕ್ಕೆ ಪ ಈ ಮತದಾರಿಗೂ ಇದನ್ನು ತಿಳಿಸ್ಬೇಕು ಅಂತ ನನಗೆ ಆಸಕ್ತಿ ಬಂದಿದೆ, ಮತದಾರಿಗೆ ತಿಳಿಸ್ತೀನಿ.
ಸರ್, ಮುಂದಿನ ನಡೆ ನಿಮ್ಮದು ಎನ್ ಡಿ ಎ ಜೊತೆ ಹೊಂದಾಣಿಕೆ ಮಾಡ್ಕೊಂತೀರಾ, ನೀವು ಸಪ್ರೇಟ್ ಮಾಡ್ತೀರಾ?
ಎನ್ ಡಿ ಎ ಜೊತೆ ಹೋಗ್ಬೇಕು ಅಂತ ಈಗೂ ನಾನು ಬದ್ಧನಾಗಿದ್ದೀನಿ. ಧೀರಾಜ್ ಮುನ್ರಾಜ್ ಅವರು ಏನು ಎ ತರಗತಿಯವ್ರನ್ನು ಕುಂಡ್ರಿಸ್ಬೇಕಲ್ಲಿ ಅವ್ರ ಎಂಟನ್ನ ನಾವು ಐದು ತಂದು ಕುಂಡ್ರಿಸ್ತೀವಿ. ಎನ್ ಡಿ ಎ ಹೋದ್ಮೇಲೆ ಎಲ್ಲ ಜೊತೆ ಹೋಗ್ಬೇಕು. ಈ ಬಿ ತರಗತಿ ಮಾತ್ರ ಎನ್ ಡಿ ಎ, ಎ ತರಗತಿ ಮಾತ್ರ ಎನ್ ಡಿ ಎ ಹೋಗ್ಬಾರ್ದಾ? ಆದ್ರಿಂದ ಈ ಎನ್ ಡಿ ಎ ಅಸಂಭಿಕವಾದ N D A. Dheeraj Mun Dheeraj Munraj ಅವರು ಪಾಪ ಮೂರು ಜನ ಕ್ಯಾಂಡಿಡೇಟ್ನ ಹಾಕಿದ್ದಾರೆ. ಆ ಮೂರು ಜನ ಕ್ಯಾಂಡಿಡೇಟ್ ನಮ್ಮ ಮನೆ ತನಕ ಬಂದರು. ನೀವು ಎನ್ ಡಿ ಎ ಅಂತ ಘೋಷಣೆ ಮಾಡ್ರಿ, ನನ್ನ ತಮ್ಮನ ಓಟ್ ಹಾಕ್ಸ್ತೀನಿ, ಇಲ್ಲಿ ಹಾಕ್ಸೋಕ್ಕಾಗಲ್ಲ ಅಂತ ಓಪನ್ ಆಗಿ ಹೇಳಿದ್ದೀನಿ. ಎನ್ ಡಿ ಎ ಅಂತ ಘೋಷಣೆ ಮಾಡ್ಬೇಕು ತಾನೆ ಇಬ್ರು ಸೇರಿ. ಅವ್ರ ಪಾಡಿಗೆ ಅವ್ರು ಎನ್ ಡಿ ಎ, ಇವ್ರ ಪಾಡಿಗೆ ಇವ್ರು ಎನ್ ಡಿ ಎ ಅಂದರೆ ಎನ್ ಡಿ ಎ ಮೈತ್ರಿ ಧರ್ಮ ಎಲ್ಲಿ ಬರುತ್ತೆ?
ಮುಂದಿನ ನಿಮ್ಮ ನಿಲುವು?
ಮುಂದಿನ ನಮ್ಮ ನಿಲುವು ಎನ್ ಡಿ ಎ ಒಳಗಡೆ ಇರ್ತೀವಿ, ಎನ್ ಡಿ ಎನೇ ಮಾಡ್ತೀವಿ.
ಸರ್, ಈಗಾಗಲೇ ಹಲವಾರು ಜೆ ಡಿ ಎಸ್ ನಾಯಕರು ಒಟ್ಟಾಗಿ ಇದು ಮಾಡ್ತಾರೆ, ಬಿ ಜೆ ಪಿ ಜೊತೆಗೆ ಸೇರ್ಕೊಂಡು ಇದು ಮಾಡ್ತಾ ಇದ್ದಾರೆ.
ಹಲವಾರು ಜೆ ಡಿ ಎಸ್ ನಾಯಕರಿಗೆ ಈ ರೀತಿ ಮಿಸ್ಗೈಡ್ ಮಾಡಿ ನನ್ನ ಫೋಟೋ ಹಾಕಿ ಈ ರೀತಿ ಮಾಡಿದ್ದಾರೆ. ಒಂದು ಸಾಮಾಜಿಕವಾಗಿ ಎನ್ ಡಿ ಎ ಅಂತ ಮೈತ್ರಿ ಧರ್ಮ ಪಾಲನೆ ಮಾಡಬೇಕಾದ್ರು ತಾಲೂಕು ಅಧ್ಯಕ್ಷ, ಬಿ ಜೆ ಪಿ ಅಧ್ಯಕ್ಷ ಕುತ್ಕೊಂಡು ಒಂದು ಪ್ರೆಸ್ ಮೀಟ್ ಮಾಡ್ದ ಮಾತ್ರ ಅದು ಸಾಧ್ಯ.
ಈಗ ನಡೆಯೋ ಬೆಳವಣಿಗೆ ನಿಮ್ಮ ಸಹಮತ ಇಲ್ಲ.
ಈ ಈಗಿನ ಬೆಳೆ ನಡೆಯೋಕ್ಕೆ ನನ್ನ ಸಹಮತ ಇಲ್ಲ. ಯಾಕಂದರೆ ಎ ತರಗತಿಯಲ್ಲಿ ಎಲ್ಲರೂ ಬೇರೆ ಬೇರೆ ರೀತಿಯಾಗಿ ಮಾಡ್ತಾ ಇದ್ದಾರೆ ನಮ್ಮ ಮೇಲೆ ಗೂಬೆ ಕುಂಡ್ರಿಸೋದಕ್ಕೆ. ಎ ತರಗತಿಯಲ್ಲಿ ಬಿ ಜೆ ಪಿ ಎಂಟು ಕ್ಯಾಂಡಿಡೇಟ್ ಅವೆ, ಎಂಟು ಕ್ಯಾಂಡಿಡೇಟ್ ಇವಾಗ ಏಳು ಕ್ಯಾಂಡಿಡೇಟ್ ಆಚೆ ಕಳಿಸಿದ್ದಾರೆ. ಯಾಕೆ ನಮ್ಮ ಜೆ ಡಿ ಎಸ್ನವ್ರು ಕರ್ಕೊಂಡೋಗಿಲ್ಲ ಅವರು? ಜೆ ಡಿ ಎಸ್ನವ್ರು ಸಪೋರ್ಟ್ ಬೇಕಾಗಿಲ್ಲ ಅವ್ರಿಗೆ. ಅದ್ರ ಬದಲು ಮುನೇಗೌಡ್ರನ್ನ ಬೈಯೋ ಬದಲು ಏ ನಿಮ್ಮ ಎನ್ ಡಿ ಎ ಬೇಡ, ನಾವು ಏಕಾಂಗಿ ಓದ್ತೀವಿ ಅಂತ ಹೇಳ್ಬೋದಿತ್ತಲ್ಲ ಶಾಸಕರು. ಶಾಸಕರೇ ಅಲ್ಲಿ ಅಧ್ಯಕ್ಷತೆ ವಹಿಸಿದ್ದು. ಒಬ್ಬ ಬೇರೆಯವ್ರ ಕಡೆ ಇದ್ದು ಚೂ ಬಿಟ್ಟು ಬಯಸೋದು ಎಷ್ಟು ಮಟ್ಟಿಗೆ ಸರಿ? ನಮ್ಮ ಜೆ ಡಿ ಎಸ್ ಜಿಲ್ಲಾಧ್ಯಕ್ಷರನ್ನ ನಮ್ಮ ಜೆ ಡಿ ಎಸ್ಸಿಗೆ ಅವಮಾನ ಮಾಡ್ದಂಗಲ್ವ ಅವರು? ಇದನ್ನು ಸ ಜೆ ಡಿ ಎಸ್ ಮತ ಬಾಂಧವರು ಇವಾಗ ಯೋಚನೆ ಮಾಡಬೇಕು. ಯೋಚನೆ ಮಾಡಿ ನಿರ್ಧಾರ ತಗೊಳ್ರಿ. ಜೆ ಡಿ ಎಸ್ನವರಲ್ಲಿ ನಿಯತ್ತಾಗಿರೋರು ಅವರೇ, ಅದ್ರ ಎಲೆಕ್ಷನ್ ನಿಂತವ್ರೆ, ಅವ್ರಿಗೆ ಮಾತ್ರ ನೀವು ಮತ ಹಾಕ್ತಿರೋ? ಎನ್ ಡಿ ಎ ಅಂತ ಘೋಷಣೆ ಮಾಡಿದ ಮೇಲೆ ಎನ್ ಡಿ ಎಗೆ ಹಾಕ್ರಿ, ನಾನು ಬೇಡ ಅನ್ನಲ್ಲ. ಘೋಷಣೆ ಮಾಡದಿದ್ದೇನೆ ಎನ್ ಡಿ ಎ ಅಂತ ಹೆಂಗೆ ಬರುತ್ತೆ? ಇವಾಗ ನಿನ್ನೆ ಧೀರಾಜ್ ಮುನ್ರಾಜ್ ಬಂದವ್ರೆ, ನಮ್ಮ ಜೆ ಡಿ ಎಸ್ನವ್ರನ್ನ ಯಾಕೆ ಅವ್ರು ಕರ್ಕೊಂಡ್ಬಂದಿಲ್ಲ ಪ್ರಚಾರಕ್ಕೆ?
ಮೊನ್ನೆ ಇಲ್ಲೇ ಪೂಜೆ ಮಾಡೋ ನಮಗೆ ಕರೆದೇ.
ಹೇಳಿ, ಯಾಕೆ ಕರ್ಕೊಂಬಂದಿಲ್ಲ? ಎನ್ ಡಿ ಎ ಮೇಲೆ ಜೆ ಡಿ ಎಸ್ ಈ ಭಾಗದ ಲೀಡರ್ಗಳಿಲ್ವಾ? ಬೇಡ, ನಮ್ಮ ಮುನೇಗೌಡರ ಜೊತೆ ಕರ್ಕೊಂಬರ್ಬೋದಿತ್ತಲ್ಲ, ಬೇಡ ತಾಲೂಕು ಅಧ್ಯಕ್ಷನ ಕರ್ಕೊಂಬರ್ಬೋದಿತ್ತಲ್ಲ. ಏಕಪಕ್ಷೀಯ ನಿರ್ಣಯ ತಗೊಂಡು ನಮ್ಮ ಜೆ ಡಿ ಎಸ್ ಮುಗ್ಸಕ್ಕೆ ಕೊಟ್ಟಿದ್ದಾರೆ. ಹುಷಾರಾಗಿ ಜೆ ಡಿ ಎಸ್ ಪಕ್ಷಕ್ಕೆ ಯಾವುದೇ ಕಾರಣಕ್ಕೂ ಹಾನಿ ಆಗದಂಥ ನಿಷ್ಠಾವಂತ ಕಾರ್ಯಕರ್ತಿದ್ದೀರಾ, ಮತ ಬಾಂಧವರಿದ್ದೀರಾ, ಅವರೆಲ್ಲ ಯೋಚನೆ ಮಾಡಿ ಮತ ಚಲಾಯಿಸಿ ನಮ್ಮ ಜೆ ಡಿ ಎಸ್ ಪಕ್ಷನ ದೊಡ್ಡಬಳ್ಳಾಪುರದಾಗ ಉಳ್ಸ್ಕೊಳಕ್ಕೆ ಪ್ರಯತ್ನ ಮಾಡಿ. ಅದ್ರ ಜೊತೆ ನಾನು ಇರ್ತೀನಿ.
ಸರ್, ಅದೇ ಬಿ ತರಗತಿ ಅಭ್ಯರ್ಥಿಗಳ ಆಯ್ಕೆಯಲ್ಲಿ ನಿಮ್ ಜೊತೆ ಸಮಾಲೋಚನೆ ಮಾಡಿರ್ಲಿಲ್ವಾ?
ನಮ್ಮ ಜೊತೆ ಸಮಾಲೋಚನೆ ಮಾಡಿದರು. ಮಾಡಿದ್ದು ಕೊನೆ ಮೂಮೆಂಟಲ್ಲಿ ನಾವು ನಮ್ಮ ಜೆ ಡಿ ಎಸ್ ಆಂತರಿಕ ವಿಚಾರದಲ್ಲಿ ನಿಮ್ಮ ತಾಲೂಕು ಅಧ್ಯಕ್ಷ ಬಿ ಜೆ ಪಿ ತಾಲೂಕು ಅಧ್ಯಕ್ಷ ಇದು ಮಾಡಿದಾಗ ನನಗೆ ಸಹಮತ ಇಲ್ಲ ಅಂತ ನಾನು ಹೇಳಿದ್ದೀನಿ. ನಮ್ಮ ಜೆ ಡಿ ಎಸ್ ಆಂತರಿಕ ವಿಚಾರದಲ್ಲಿ ಬಿ ಜೆ ಪಿಯವರು ಮಾಡೋಕ್ಕೆ ದೇವೇಗೌಡರಾಗಲಿ ಕುಮಾರಸ್ವಾಮಿ ಅವರಿಗೆ ಪರ್ಮಿಷನ್ ಕೊಟ್ಟಿಲ್ಲ. ಅವ್ರದ್ದೇನಾದ್ರು ಬಿ ಜೆ ಪಿ ಇದು ಮಾಡ್ಕೊಬೇಕು. ನಮ್ಮ ಜೆ ಡಿ ಎಸ್ನ ಒಡೆದು ಮುಂದೆ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಇವ್ರು ಬಿ ಜೆ ಪಿ ಅವ್ರು ಮಾಡ್ತಾ ಇರೋ ಕುತಂತ್ರಕ್ಕೆ ನಾವು ಬಲಿ ಆಗ್ತಾ ಇದ್ದೀವಿ. ಅದಕ್ಕೆ ಜೆ ಡಿ ಎಸ್ ನಿಷ್ಠಾವಂತ ಮತದಾರರು ತೀರ್ಮಾನ ಮಾಡಿ ಮತ ಚಲಾಯಿಸಿ.
ಸರ್, ಜೆ ಡಿ ಎಸ್ ಅಲ್ಲಿರುವ ಗುಂಪುಗಾರಿಕೆ ಅವರಿಗೆ ಲಾಭ ಮಾಡ್ಕೊಂತ ಇದ್ದಾರ ಅಂತ.
ಜೆ ಡಿ ಎಸ್ನಲ್ಲಿ ಗುಂಪುಗಾರಿಕೆ ಇದೆ. ಆ ಗುಂಪುಗಾರಿಕೆ ಒಂದು ಮಾಡೋದಕ್ಕೆ ಪಾಪ ನಮ್ಮ ಮುನೇಗೌಡರು ಎಷ್ಟೋ ಶತಾಯಗತಾಯ ಮಾಡ್ತಾವ್ರೆ. ಆದರೂ ಇವತ್ತಂದ್ರೆ ನಾಳೆ ಜೆ ಡಿ ಎಸ್ನವ್ರು ಒಂದು ಮಾಡೇ ಮಾಡ್ತೀವಿ ನಾವು, ಮಾಡ್ದಿರಂತೂ ಇರೋದಿಲ್ಲ, ಅದು ಕಾಲ ಬರ್ತದೆ. ಈಗ ಸದ್ಯಕ್ಕೆ ಎಮ್ ಎಲ್ ಎ ಅವರ ಹಣದ ಬಲದಿಂದ ಗುಂಪುಗಾರಿಕೆ ಆಗಿರ್ಬೋದು. ಈಗಾಗಲೇ ಅವ್ರಿಗೆ ಆಲ್ರೆಡಿ ಬಿಸಿ ಮುಟ್ಸಿದೆ. ಯಾಕಂದ್ರೆ ಆ ಗುಂಪುಗಾರಿಕೆಗೆ ಇರೋದೇ ಬೇರೆ ಬೇರೆ ರೀತಿ ಆಗೋಗಿದೆ, ಅರ್ಥ ಆಯ್ತಾ? ಆದ್ರಿಂದ ಮತದಾರರಿಗೆ ಹೇಳೋದು ಜೆ ಡಿ ಎಸ್ ಪಕ್ಷ ಉಳ್ಸೋದಕ್ಕೆ ಏನು ಬೇಕೋ ಅದನ್ನು ಮಾಡ್ರಿ.
ಸರ್, ಈಗ ಮುನೇಗೌಡರು ಕ್ಯಾನ್ವಾಸ್ಗೆ ಬರ್ತಾವರ ಇಲ್ಲ?
ಅದು ನೀವು ಮುನೇಗೌಡರನ್ನೇ ಕೇಳಬೇಕು.
ಅಲ್ಲ, ಈ
ನಾನಂತೂ ಒಂದು ಸಮಾಲೋಚನೆ ಇದು ಮಾಡೋಕ್ಕೆ ಬರ್ತಾ ಇದ್ದೀನಿ, ಮಾರ್ಗದರ್ಶನ ಕೊಡೋಕೆ ಬರ್ತಾ ಇದ್ದೀನಿ.
ಅಲ್ಲ, ನೀವು ಪ್ರಚಾರದಲ್ಲಿ ಭಾಗವಹಿಸಿ.
ನಾನು ಎನ್ ಡಿ ಎ ಇದರಲ್ಲಿ ಪ್ರಚಾರ ಮಾಡೋದಿಲ್ಲ. ಯಾಕೆ ಅಂದರೆ ಅದು ಎನ್ ಡಿ ಎ ಇಬ್ಬರು ಮೈತ್ರಿಕೂಟ ಆದ ನಾನು ಬರ್ತೀನಿ, ಮೈತ್ರಿಕೂಟ ತೀರ್ಮಾನ ಆಗಲಿಲ್ಲ ನಾನು ಬರಲ್ಲ.
ಸರ್, ಮುನೇಗೌಡರನ್ನು ಬೈದಿದ್ದಾರೆ ಅಂತಂತ ಹೇಳಿದ್ರಿ, ಅವರು ಎಲ್ಲೂ ಚಕರ ಎತ್ತಿಲ್ವಲ್ಲ ಅದ್ರ ಬಗ್ಗೆ?
ಯಾರು ಅಲ್ಲಿಗೆ ಬೈಸ್ಕೊಂಡವರು ಪಾಪ ನಾನು ಬೈದವ್ರೆ ಅಂತ ಹೇಳೋಕ್ಕಾಗುತ್ತಾ?
ಮುನೇಗೌಡರು ಅಲ್ಲ, ಅವ್ರು ಹೇಳ್ಬೋದಾಗಿತ್ತಲ್ವಾ? ಯಾಕಂದ್ರೆ ಅವ್ರಿಗೆ ಅವಮಾನ ಆಗಿದ್ದಾಗ ಈ ರೀತಿ ನಮ್ಗೆ ಅವಮಾನ ಮಾಡಿದ್ದಾರೆ, ಇವ್ರ ವಿರುದ್ಧ ನಾವು ತಿರುಗಿ ಬೀಳ್ಬೇಕು ಅಂತಂದು ಹೇಳ್ಬೋದಾಗಿತ್ತಲ್ವಾ?
ತಿರುಗಿ ಬೀಳ್ಬೇಕು ಅಂತ ಅಂದಾಗ ಹೈಕಮಾಂಡ್ ದೇವೇಗೌಡರು ಆದೇಶ ಕೊಟ್ಟಾಗ ಆ ಮನುಷ್ಯ ಏನು ಮಾಡ್ತಾರೆ ಹೇಳಿ? ಹೈಕಮಾಂಡ್ ಆದೇಶ ಕೊಟ್ಟತ್ತಾನೆ ಎನ್ ಡಿ ಎ ಮಾಡಲೇಬೇಕು ಅಂತ. ಎನ್ ಡಿ ಎ ನಾವು ಮಾಡಕ್ಕೆ ಸಹಮತ ಕೊಟ್ಟಿದ್ದೀವಲ್ಲ.
ಅಂದ್ರೆ ನಿಮ್ಗೆ ಎನ್ ಡಿ ಎ ಬಗ್ಗೆ ವಿರೋಧ ಇಲ್ಲ, ಶಾಸಕರ ನಿಲುವಿನ ಬಗ್ಗೆ ವಿರೋಧ.
ಶಾಸಕರ ನಿಲುವು ಬಗ್ಗೆ ನಮಗೆ ವಿರೋಧ ಇದೆ.
ಸರ್, ಹಾಗಿದ್ದಲ್ಲಿ ನೀವು ನಿಮ್ಮ ನಿಲುವು ನಿಮ್ಮ ಜೆ ಡಿ ಎಸ್ ಪಕ್ಷದ ವಕ್ತಾರರು ಇರ್ಬೋದು ಅಥವಾ ನಿಮ್ಮ ಪಕ್ಷದ ಏನ್ ಕಾರ್ಯಕರ್ತರಿದ್ದಾರೆ ಅವರಿಗೆ ನೇರವಾಗಿ ಹೇಳ್ತಾ ಇದ್ದೀರಾ, ಅವರು ನೀವು ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಏನಿದ್ದಾರೆ ಏನಿದ್ದಾರೆ ಅವ್ರಿಗೆ ಮಾತ್ರ ನೀವು ಮತ ಹಾಕಿ ಅಂತ ಹೇಳಿ.
ಅವ್ರಿಗೆ ಮತ ಹಾಕಿ ಅಂತ ಹೇಳ್ತಾ ಇಲ್ಲ. ಎನ್ ಡಿ ಎ ಘೋಷಣೆ ಮಾಡಿದ್ರೆ ಎಲ್ಲರಿಗೂ ಹಾಕಿ. ಆಗ ಎನ್ ಡಿ ಎ ಘೋಷಣೆ ಆಗಿಲ್ಲ ಅಂದ್ರೆ ಜೆ ಡಿ ಎಸ್ ನಿಷ್ಠಾವಂತ ಕಾರ್ಯಕರ್ತರು ಜೆ ಡಿ ಎಸ್ನವ್ರಿಗೆ ಹಾಕಿ. ಎನ್ ಡಿ ಎಗೆ ನಂದು ವಿರೋಧ ಇಲ್ಲ. ಆದರೆ ಈಗ ಮಾಡಿರೋ ಎನ್ ಡಿ ಎ ಮಾತ್ರ ಸಾ ಒಂದು ಸಾಮಾಜಿಕ ನ್ಯಾಯದ ಪ್ರಕಾರ ಇಲ್ಲ. ಮೈತ್ರಿ ಧರ್ಮದ ಪ್ರಕಾರ ಇರೋದೇನು? ಒಬ್ಬ ತಾಲೂಕು ಅಧ್ಯಕ್ಷ ಜಿಲ್ಲಾಧ್ಯಕ್ಷಗಳು ಪ್ರೆಸ್ ಮೀಟ್ ಮಾಡಬೇಕು, ಇಂತಿಂಥ ಕ್ಯಾಂಡಿಡೇಟ್ ಹಾಕಿದ್ದೀವಿ, ಎ ತರಗತಿಯಲ್ಲಿ ಇವರು, ಬಿ ತರಗತಿಯಲ್ಲಿ ಇವರು ಅಂತ ಹೇಳಿ. ಕ್ಯಾಂಡಿಡೇಟೇ ಹಾಕಿಲ್ಲ ಅಂದರೆ ಏಕಾಏಕಿ ಬಂದ್ಬಿಟ್ಟು ಎನ್ ಡಿ ಎ ಅಂದ್ಬಿಟ್ರೆ ಸ ಇವರಿಗೆಲ್ಲ ಮಿಸ್ಗೈಡ್ ಮಾಡೋದು ಅಂದರೆ ಎಷ್ಟು ಅರ್ಥ ಇದೆ ಮತದಾರರಿಗೆ? ಅಲ್ಲಿ ಜೆ ಡಿ ಎಸ್ ಪಕ್ಷ ಸರ್ವನಾಶ ಆಗೋಕ್ಕೆ ಅವಕಾಶ ಆಗಲ್ವಾ? ನಾವು ನಮ್ಮ ಕರ್ತವ್ಯ ನಾವು ಮಾಡ್ತೀವಿ.
ಇನ್ನೊಂದಿನ ಉಳಿದಿದೆ, ಅದ್ರಾಗ ಮುಂದೆ ಏನು ನಿಲುವು, ನಿಮ್ಮ ನಿಲುವೇನು?
ನಾನು ಯಾವತ್ತೂ ಮುಂದಿನ ನಿಲುವು ನಮ್ಮ ಜೆ ಡಿ ಎಸ್ ಪಕ್ಷ ಏನು ನಿರ್ಣಯ ಅಂದ್ರೆ ಅದಕ್ಕೆ ಬದ್ನಾಗಿರ್ತೀನಿ.
ಈಗ ದೇವೇಗೌಡರು ಎನ್ ಡಿ ಎ ಮಾಡ್ಕೊಳ್ರಿ ಅಂತ ಹೇಳಿದ್ಮೇಲೆ ನೀವು ಮಾಡ್ಕೋಬೇಕಿತ್ತಲ್ಲ.
ನಾವು ಮಾಡೋದಕ್ಕೆ ಹೋಗಿದ್ದೀವಲ್ಲ, ಈಗ ಎನ್ ಡಿ ಎ ಮಾಡೋದಕ್ಕೂ ನಾವು ರೆಡಿ ಇದ್ದೀವಲ್ಲ, ಆದರೆ ಅವರು ಎಲ್ಲ ರೀತಿಯಾಗೂ ಸ್ಪಂದನೆ ಕೊಡ್ತಾ ಇಲ್ವಲ್ಲ.
ಹ್ಞೂ ಶಾಸಕರ ಲೋಪ ಅಂತ ನೀವು ಹೇಳೋದು.
ಹೌದು, ಶಾಸಕರ ಲೋಪನೇ ಇದು. ಅಲ್ಲ ರೀ, ಶಾಸಕರ ಅಧ್ಯಕ್ಷತೆಯಲ್ಲಿ ಕುಂಡ್ರಿಸ್ಬಿಟ್ಟು ಇನ್ನೊಬ್ಬರು ಚೂಬಿಟ್ಟು ಮುನೇಗೌಡರನ್ನ ಬೈಸೋದು ಜಿಲ್ಲಾಧ್ಯಕ್ಷ, ಆ ಮನುಷ್ಯ ವಯಸ್ಸಿಗಾದ್ರೂ ಬೆಲೆ ಕೊಡ್ಬೇಕು ತಾನೆ. ಅದು ಶಾಸಕರು ಅವರೇ ಬೈದಿರ್ಬೋದು. ಶಾಸಕರು ಹೇಳ್ತಾರೆ ಇದು ವಾಕ್ ಸ್ವಾತಂತ್ರ್ಯ ಅಂತೆ. ಅವ್ರು ಫಾರಿನ್ ಓದ್ ಬಂದವ್ರೆ, ಇಂಡಿಯನ್ ಕಲ್ಚರ್ ಬಗ್ಗೆ ಗೊತ್ತಿಲ್ಲ. ವಾಕ್ ಸ್ವಾತಂತ್ರ್ಯ ಅವ್ರು ಅಲ್ಲಿಗೆ ಇವ್ರು ಬೈ ಬೈದ್ಬಿಟ್ಟು ನಾನು ಬೈದ್ಬಿಟ್ರೆ ವಾಕ್ ಸ್ವಾತಂತ್ರ್ಯ ಅನ್ನೋದು. ನನ್ನ ಅಧ್ಯಕ್ಷತೆಯಲ್ಲಿ ಇವ್ರು ನಿಮ್ಮನ್ನ ಯಾರನ್ನ ಬೈದ್ರೆ ಅದು ವಾಕ್ ಸ್ವಾತಂತ್ರ್ಯ ಅಂತ ನಾನು ಹೇಳಕ್ಕಾಗ್ತದ? ನಾನು ಈ ರೀತಿನೇ ಮಾಡ್ರಿ ಅಂತ ಧೀರಾಜ್ ಮುನ್ರಾಜ್ಗೆ ಹದಿಮೂರನೇ ತಾರೀಕಿಗೆ ಸಲಹೆ ಕೊಟ್ಟಿದ್ದೀನಿ, ಫೋನ್ ಮಾಡಿ. ಈ ರೀತಿ ಎನ್ ಡಿ ಎ ಆದೇಶ ಆಗೈತೆ, ಈ ರೀತಿ ಎ ತರಗತಿಯನ್ನು ಕುಂಡ್ರಿಸಿ ಬಿ ತರಗತಿಯನ್ನು ಕುಂಡ್ರಿಸಿ ನೀವು ಪ್ರೆಸ್ ಮೀಟ್ ಮಾಡಿ ಅಂತ ಹೇಳಿ. ಅವ್ರು ಮಾಡ್ದಿರ ಏಕಾಏಕಿ ನಮ್ಮ ಜೆ ಡಿ ಎಸ್ ಗುಂಪುಗಾರಿಕೆ ಮಾಡೋದಕ್ಕೆ ಅವ್ರು ಬಳಸ್ಕೊಂಡು ಜೆ ಡಿ ಎಸ್ ವಿಭಾಗ ಮಾಡ್ಕೊಂಡು ಜೆ ಡಿ ಎಸ್ ಪಕ್ಷ ಇಲ್ದಂಗೆ ಮಾಡಬೇಕು ಅಂತ ಇಪ್ಪತ್ತೆಂಟು ಕ್ವಾಲಿಟಿ ಇರೋ ಎಮ್ ಎಲ್ ಎ ಅವರಿಗೆ ಇದು ಮಾರ್ಗಸೂಚಿಯಾಗಿ ನಾನು ಕೊಡ್ತಾ ಇದ್ದೀನಿ.